ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಇದು ಬಹಳ ಗಾಂಭೀರ್ಯ ವೇದಿಕೆ ಅದ. ಒಂದು ಮೂರು ನಿಮಿಷ ಅಷ್ಟೇ ಕೇಳಿ ಶಾಂತವಾಗಿ. ರಾಜ್ಯಾಧ್ಯಕ್ಷರು ಎಲ್ಲಾ ವಿಷಯ ಮನವರಿಕೆ ಮಾಡಿಕೊಟ್ರು. ನಮ್ಮದು ಹೆಂಗಾಗ್ಯದ ಪರಿಸ್ಥಿತಿ ಅಂದ್ರೆ ಮದುವೆಗೆ ಹೋಗಿ ಮಗ ಯಾವಾಗ ಹುಟ್ಟುತ್ತ ಕೇಳಿ ವಿಚಾರ ಬಂದದು. ಏಳು ವರ್ಷ ನಾವು ಹೋರಾಟ ಮಾಡಾಕತ್ತೀವಿ. ಮೊನ್ನೆ ಡಿ ಸಿ ಸಾಹೇಬ್ರು ನಮಗ್ ಏ ತಮ್ಮ ಕೇಳ್ರಿ ಅಷ್ಟ ವಿಷಯ ಕೇಳ್ಕೊಡಿ. ಡಿ ಸಿ ಸಾಹೇಬ್ರು ಒಂದು, ಎಸ್ ಪಿ ಸಾಹೇಬ್ರು ಒಂದು ಮೂವತ್ತೆರಡು ರೂಪಾಯಿ ಘೋಷಣೆ ಮಾಡಿದಾರ. ಇದು ರಾಜ್ಯ ಮಾಧ್ಯಮ ಎಲ್ಲಾ ಕಡೆ ಪ್ರಸಾರ ಆಗ್ಯದ. ಇವತ್ತು ಎಚ್ ಕೆ ಪಾಟೀಲ್ ಸಾಹೇಬ್ರು ಬಂದಾರ. ಈ cultivation, H N T, transport, digital ಕಾಟ, ಕರೆಂಟ್ ಈಗ ನಮಗೆ ಸದ್ಯ ಅವಶ್ಯಕತೆ ಇಲ್ಲ. ಆಮೇಲೆ ನಮ್ ಅಧಿವೇಶನ ಮಾಡ್ಕೊಂಡು ಅದು ಬೇಡ. ಒಂದೇ ಬೇಡಿಕೆ, ಈ ವೇದಿಕೆ ಮ್ಯಾಗ ನಮಗೆ ಎಷ್ಟು ರೇಟ್ ಪ್ರಶ್ನೆ ಆಕೈತೆ, ಅದ್ರ ಸಲುವಾಗಿ ನಾವು ಕುಂತದ್ವಿ. ಹೌದಾ? ಹಾ, ಕೊಡ್ರಿ ಕೇಳ್ಕೊಡಿ. ನೋಡ್ ಸಾಹೇಬ್ರ, ಒಂದ್ ವಿನಂತಿ ಮಾಡ್ಕೊಳ್ತೀನಿ. ನಾವು ಏಳು ದಿನ ಆಯ್ತು, ಲಕ್ಷ ಲಕ್ಷ, ಎರಡ್ ಲಕ್ಷ, ಮೂರ್ ಲಕ್ಷ ಜನ ಸೇರಾಕತ್ತೀವಿ. ನಿಮಗ್ ನಾವು ವಿನಂತಿ ಮಾಡ್ಕೊಳ್ತೀವಿ, ಜಿಲ್ಲಾಧಿಕಾರಿಗಳ ನೇತೃತ್ವದಾಗ ನಾಳೆ ಬೆಳಗ್ಗೆ ನೀವು ಪೆಟ್ರೋಲ್ ಕರೆದ ಮೀಟಿಂಗ್ ಮಾಡ್ಕೋರಿ. ಒಂದೇದು ಸಿ ಎಂ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ನಾಳೆ ಸಾಯಂಕಾಲ ತನಕ ಮಾಡ್ಕೋರಿ. ಎಂಟು ಗಂಟೆ ತನಕ ನಿಮಗ ನಾವು ಸಮಯ ಕೊಡ್ತೀವಿ, ಚರ್ಚೆ ಮಾಡ್ಕೋರಿ. ನಾಳೆ ಸಾಯಂಕಾಲ ನಮಗ್ ಹೇಳಿದ್ರಿ ಅಂತಂದ್ರ, ಇಂತಿಷ್ಟು ರೇಟ್ ಅಂತ ಹೇಳಿದ್ರ ನಮಗ್ ಹೊಂದಾಣಿಕೆ ಆಯ್ತು ಅಂದ್ರ ಹೋರಾಟ ಹಿಂದ್ ತಕ್ಕೊಳ್ತೀವಿ. ಇಲ್ಲ ಅಂತಂದ್ರ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋದು ಏನ್ ನಮ್ದು ಘೋಷಣೆ ಐತಲ್ಲ, ನಾವ್ ಹೇಳ್ ತಕ್ಕೊಳ್ಳೋದು. ಹೌದು. ಮತ್ತ ಈ ವಿಷಯ ಏ ತಡಿ, ಈ ವಿಷಯ ತಾವು ಬಂದಿರೋ ಸರ್ಕಾರದ ಪ್ರತಿನಿಧಿಯಾಗಿ ಜಿಲ್ಲೆಯೊಳಗೆ ಇಬ್ಬರು ಜನ ಸಚಿವರದಾರು. ಏ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ವಿಷಯ ಕೇಳ್ಕೊರೆ, ಸುಮ್ಮನೆ ಚೀರಾಡಿ ಗದ್ದಲ ಕೈ ಮಾಡಿ ಹೋಗೋದಾಗ್ಬಾರ್ದು. ಇದು ಚಳವಳಿ ಅಲ್ಲ. ಒಂದು ಸಾರಿ ಹೇಳಿದ್ರೆ ತಿಳ್ಕೋಬೇಕು. ಏನ್ ನಡೆದ ವಿಷಯ? ಏ ತಮ್ಮ ಏನ್ ಮಾತಾಡೋರು? ಜಿಲ್ಲಾಧಿಕಾರಿಗಳು ಬಂದ ಮೊನ್ನೆ ಮೂರ್ ಸಾವಿರದ ಎರಡ್ನೂರು ತನಕ ನಾ ಕೊಡಿಸ್ತೀನಿ ಅಂತ ಹೇಳಿದ್ರು. ಇನ್ನೂ ಪ್ರಯತ್ನ ಮಾಡಿದ ಒಬ್ರು ಜಿಲ್ಲಾಧಿಕಾರಿಗಳು ಹೇಳೋದು. ಆದ್ರೆ ನೀವೇನ್ ಹೇಳಕತ್ತೀರಿ? ಮುಖ್ಯಮಂತ್ರಿ ಜೊತೆ ಮಾತಾಡಿಸ್ತಾನ ಅಂತ ಹೇಳಕತ್ತೀರಿ. ಇದು ಹೋರಾಟದ ವೇದಿಕೆ. ಇಪ್ಪತ್ತು ಜನ ಬಿಟ್ಟು ಹೋದ್ರಂದ್ರ ಈ ಭಾಗದ ಉತ್ತರ ಕನ್ನಡ ರೈತ ಮುಖಂಡರ ಬಗ್ಗೆ ತಪ್ಪು ಮಾತಾಡ್ತಾರ. ನಮಗದು ಬೇಡ. ನಾವ ಇಲ್ಲೇ ನೀವೆಲ್ಲ ಬರಾಕಟ್ಟಿದಿರಿಲ್ಲ. ಏ ಮಲ್ಲಪ್ಪನ ಏನು ಹೋದು ಗಟ್ಟದಿಲ್ಲ ಸುಮ್ಕೊಂಡು ನೋಡ್ರಿ. ನಾವ್ ವಿನಂತಿ ಮಾಡ್ಕೊಳ್ತೀವಿ, ನೀವು ಸಾಯಂಕಾಲ ತನಕ ಸಮಯ ತಗೋರಿ. ಯಾರು ರೈತರ ಕಬ್ಬ ಕಡ್ದಿಲ್ಲ, ರೈತರ ಸಂಪೂರ್ಣ ಸಹಕಾರ ಐತಿ. ಇಡೀ ಬೆಳಗಾವಿ ಜಿಲ್ಲಾನ ಇವತ್ತು ಬಂದೈತಿ. ಅಧ್ಯಕ್ಷರ, ನಾಳೆ ಸಾಯಂಕಾಲ ತನಕ ಸಚಿವರಿಗೆ ನಾವು ಸಮಯ ಕೊಡೋ ವಿನಂತಿ ಪೂರ್ವಕವಾಗಿ ನಮ್ಮವರದವರು ಅಷ್ಟ ಅದ್ರೊಳಗ ಪೂರ್ಣ ಜ್ಞಾನ ಇದ್ದಂತ ಸರಳ ವ್ಯಕ್ತಿತ್ವ ಸಚಿವರ ಗೌರವ ಕೊಡೋನು. ಡಿ ಸಿ ಅವ್ರು ನಮಗ್ ಕೊಟ್ಟಂತ ಗೌರವ ನಾವು ಅವ್ರ ಮ್ಯಾಗ ಗೌರವ ಐತಿ. ಸರ್, ನೀವ್ ಏನ್ ಮಾಡ್ರಿ, ನೀವು ಬರ್ಲಿಕ್ಕಂದ್ರ ನಡೀತದ, ಮೀಟಿಂಗ್ ಮಾಡ್ರಿ, ಚರ್ಚೆ ಮಾಡ್ರಿ, ಎಲ್ಲಾ ಮಾಡಿ ನಮ್ಮ ಜಿಲ್ಲಾಧಿಕಾರಿಗಳು ಎಸ್ ಪಿ ಅವ್ರು ಬಂದ್ ಹೇಳಿ ನಾವು ರೇಟ್ ತಕ್ಕೋತೀವಿ.
ನಮ್ಮದು ಹೋರಾಟ ನಿರಂತರ ಇರ್ತದ. ತಮಗ ನಾ ವಿನಂತಿ ಮಾಡ್ಕೊಳ್ತೀನಿ, ಏಳು ದಿನ ಆತು ಮಳಿ ಗಾಳಿ ಎಲ್ಲಾರು ನಾವು ಬಿಸಿಲಾಕ್ ಕೊಡ್ತೀವಿ. ಒಂದು ರೇಟ್ ತಗೋಬೇಕಾಗ್ಯದ. ಮೂವತ್ತೆರಡಕ್ಕೆ ಅವ್ರು ಬಂದಾರ, ನಾವು ಮೂವತ್ತೈದು ಕದೀವಿ. ನಾ ಮೊದಲು ಹೇಳಿನಿ, ಸ್ವಲ್ಪ ಇಳಿತೀವಿ, ಅವ್ರ ಮ್ಯಾಗ ಏರ್ಸ್ರಿ ಮುಗಿಸೋಣ ಅಂತ ಹೇಳಿನಿ. ಗುರ್ಲಾಪುರದೊಳಗನ ಅದು ಮುಗಿಬೇಕು ಸರ್. ದಯವಿಟ್ಟು ತಮ್ಮೆಲ್ಲರ ಪರವಾಗಿ ವಿನಂತಿ. ಇನ್ನೊಂದು ಮಾಡ್ರಿ ದಯವಿಟ್ಟು, ಇನ್ನೊಂದು ವಿಷಯ ತಪ್ಪು ತಿಳ್ಕೊಬೇಡ್ರಿ, ಪಕ್ಷಾತೀತವಾಗಿ ಹೇಳ್ತೀನಿ. ಜಿಲ್ಲೆಯೊಳಗೆ ಇಬ್ಬರು ಜನ ಸಚಿವರು ಅದಾರ ಸರ್, ಅವ್ರು ಕರ್ನಾಟಕದಾಗ ಅದಾರೋ ಅಥವಾ ವಿದೇಶಕ್ಕೆ ಹೋಗ್ಯಾರು. ಅವ್ರ ಯಾಕೆ ಬರ್ಲಿಲ್ಲ? ಅವ್ರ ಯಾಕೆ ಅವ್ರ ಯಾಕೆ ವೇದಿಕೆಗೆ ಬರ್ಲಿಲ್ಲ ಇಲ್ಲಿ? ಆ ಏ ಮಾತಷ್ಟ ಕೇಳ್ರಿ ಕೇಳ್ರಿ, ಬದಲಾಕ್ಬೇಡ್ರಿ ಸರ್. ಅವ್ರು ಯಾಕೆ ಬರ್ಲಿಲ್ಲ ನಮ್ಮ ವೇದಿಕೆಗೆ? ನಾವೇನ್ ಅನ್ಯಾಯ ಮಾಡಿವು? ಯಾಕೆ ಬರ್ತಾ ಇಲ್ಲ ಜಿಲ್ಲೆಯೊಳಗ? ಏಳು ದಿನ ರೈತರು ಎರಡು ಎರಡೂವರೆ ಲಕ್ಷ ಜನ ದಾರಿ ಬೀದಿಯೊಳಗ ಕುಂತಾರ. ಒಂದು ಬಂದ ಸೌಜನ್ಯಕ್ಕಾಗಿ ಯಾಕೆ ಕುಂತೀರಿ? ಏನಾಗ್ಯದ? ಫ್ಯಾಕ್ಟ್ರಿ ಮಾಲಕರಂತ ನಾ ಮಾತಾಡಿಸ್ತೀನಿ, ಒಂದು ಸಣ್ಣ ಚರ್ಚೆ ಇಲ್ಲ. ನೀವು ಬಂದಿರಿ, ಗೌರವ ಐತ್ ನಮಗ್, ಒಂದು ಗಾಂಭೀರ್ಯತೆ ಬೇಡ ನಿಮಗ್. ದಯವಿಟ್ಟು ವಿನಂತಿ ಮಾಡ್ಕೊಳ್ತೀನಿ, ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಮಾತಾಡ್ರಿ. ನಾವು ಇಪ್ಪತ್ತು ಜನ ಬೆಂಗಳೂರಿಗೆ ಹೋದಿವಿ ಅಂತಾರೆ, ಏನಾಗತೈತಿ ಅದನ್ನು ಹೇಳ್ತೀನಿ. ನಮ್ಮ ಅಧ್ಯಕ್ಷರು ನಾವು ವಿಧಾನಸೌಧದಾಗ ಮೊನ್ನೆ ಹೋದ್ ಸರಿ ಹೋದಿವಿ, ಇಪ್ಪತ್ತು ಜನ ಕಳಿಸ್ಕೊಡ್ತೀವಿ. ಅಧ್ಯಕ್ಷರ ಗ್ಯಾರಂಟಿ ಹಣ ಸಾಲ್ತಾ ಇಲ್ಲ, ಅದಕ್ಕಾಗಿ ಬೇಡದು. ತಮಗ ಸಮಯ ಕೊಡ್ತೀವಿ. ನನಗ ಸಂಪೂರ್ಣವಾಗಿ ಎಲ್ಲಾರ್ಕಿಂತಲೂ ನಮ್ಮ ಜಿಲ್ಲಾಧಿಕಾರಿಗಳ ಮ್ಯಾಗ ವಿಶ್ವಾಸ ಐತಿ sir. Mohammed Roshan sir, Mohammed Roshan sir, ನೀವು ಒಂದಿಷ್ಟು ಗಟ್ಟಿ ನಿರ್ಧಾರ ತಗೊಂಡ್ರೆ ನಮಗ ನ್ಯಾಯ ಸಿಗ್ತದ. ಸಚಿವರು ನೀವು ಚರ್ಚೆ ಮಾಡ್ರಿ, ನಮಗ್ ವಿಶ್ವಾಸ ಐತಿ, ನಮ್ಮ ಹೋರಾಟ ನಿರಂತರ ಇರ್ತೈತಿ. ಚರ್ಚೆ ಮಾಡ್ರಿ, ಎಲ್ಲರ ಪರವಾಗಿ ವಿನಂತಿ ಮಾಡ್ಕೊಡ್ತೀನಿ. ನಾಳೆ ಬೆಳಗ್ಗೆ ನಮ್ಮ ಡಿ ಸಿ ಸಾಹೇಬರ ನೇತೃತ್ವದಾಗ ಫ್ಯಾಕ್ಟ್ರಿ ಎಲ್ಲಾ ಮಾಲಕರನ್ನ ಬೆಳಗಾವಿ ಜಿಲ್ಲಾದವ್ರು ಮೊದಲು ಕರೀರಿ ಕರೀರಿ, ಚರ್ಚೆ ಮಾಡ್ರಿ. ಒಂದಿಷ್ಟು ಅವ್ರು ಎರಡು ಸ್ಟೆಪ್ ಮ್ಯಾಗ ಏರಿ ಮ್ಯಾಗ ಬಂದ್ರ ನಾವೊಂದು ಸ್ವಲ್ಪ ಇಳಿತೀವಿ, ಮುಗಿಸ್ಕೊಂಡ್ಬಿಡೋಣ ಸರ್. ದಯವಿಟ್ಟು ವಿನಂತಿ. ಹೋರಾಟ ನಿರಂತರವಾಗಿ ಇರ್ತದ, ಹೋರಾಟ ನಿರಂತರ ತಗಂಗಿಲ್ಲ. ಹಾ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ದಯಮಾಡಿ ಕುತ್ಕೊಂಡು ಹೇಳ್ಬೇಡ್ರಿ, ಮುಗ್ದಿಲ್ಲ ಅಲ್ಲ. ಅವ್ರು ಏನಾರ ಮಾತಾಡ್ತಿದ್ರ ಮಾತಾಡಿ ಈಗೂ, ಆದ್ರ ಏನು ಅಲ್ಲ, ಇನ್ನೊಮ್ಮೆ ಹೇಳ್ತಾರೆ ಮತ್ತೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಇಷ್ಟ ತನಕ ನಿಂತೀರಿ, ಇನ್ನು ಎರಡು ನಿಮಿಷ ನಿಂದ್ರಿ. ಅವ್ರು ಏನಾರ ಮಾತು ಬರ್ತೈತೇನ ಅಂತ ಕೇಳಾಕ ಯಾವುದೇ ಕಾರಣಕ್ಕೂ ಬೆಂಗಳೂರು, ಬೆಳಗಾವು ಎಲ್ಲಿ ಮೀಟಿಂಗಿಗೆ ನಾವು ಹೋಗಲ್ಲ. ಏನ್ ತೀರ್ಮಾನ ಆದ್ರೂ ಗುರ್ಲಾಪುರ ಗದ್ಲಾಗ ಆಗ್ಬೇಕು, ಇಲ್ಲೇ ಆಗ್ಬೇಕು. ಅವರು ನಾವು ಅವ್ರ ಕೂಡ ಚರ್ಚೆ ಮಾಡೋ ವಿಷಯ ಇಲ್ಲ. ರೇಟ್ ಅನೌನ್ಸ್ ಮಾಡಿದ್ರೆ ಮುಗೀತಪ್ಪ. ನಾವ್ ಏನ್ ಕತಿ ಹೇಳ್ಬೇಕು? ನೀವು ದಯಮಾಡಿ ಕುತ್ಕೊಳ್ರಿ. ನಾನು ಆಗಲಕ್ಕ ಹೇಳೇನಿ, ರೈತ ತಾನು ಬೆಳೆದ ಬೆಲೆಗೆ ಬೆಲೆ ಫಿಕ್ಸ್ ಮಾಡಿದ್ರೆ ಸಾಕು. ನಾವು ಇವತ್ತು ಫಿಕ್ಸ್ ಮಾಡೀವಿ, ಮೂರುವರೆ ಸಾವಿರ ರೂಪಾಯಿ ಕೊಡ್ಲೇಬೇಕು.
ಕೇಳ್ರಿ, ಈಗ ಅವ್ರಿಗೆ ಒತ್ತಾಯವನ್ನ ಇಡೀ ಸರ್ಕಾರ ಸರ್ಕಾರ ಪರವಾಗಿ ಮಾಡಿದೇವೆ. ಈಗ ನಾವಂತವರ ವಿಷಯ ನೀಡಿದ್ವು, ನಾಳೆ ನಮಗೆ ಪರಿಹಾರ ಘೋಷಣೆ ಮಾಡ್ಲೇಬೇಕಂತ. ದಯವಿಟ್ಟು ಅವ್ರಿಗೆ ಹೋಗಕ್ ಅವಕಾಶ ಮಾಡಿಕೊಡ್ರಿ. ಹೋಗಿ ಅವ್ರ ಏನ್ ತೊಂದ್ರೆ ಇಲ್ಲ, ಯಾಕಂದ್ರೆ ಸರ್ಕಾರ ಪ್ರತಿನಿಧಿ ಇರ್ತಾರೆ.
ಓಕೆ ಸ್ವಾಮಿ ಸ್ವಾಮಿ ತಪ್ಪರಿ ಆಧಾರ್ ಮಾತಾಡ್ತಾರೆ. ಕರ್ನಾಟಕ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ
ಏ ಈಗ ಮಳೆ ಮಾತಾಡ್ರಿ, ಬೇರೆ ವಿಷಯ ಮಾತಾಡ್ಬೇಡಿ.
ಬೇರೆ
ಏ ಮತ್ತೊಂದು ವಿಷಯ ತಿಳ್ಕೊಡ್ರಿ, ಮಂತ್ರಿ ಅವ್ರು ಸರ್ಕಾರ ಮುಖ್ಯಮಂತ್ರಿ ಜೊತೆ ಮಾತಾಡ್ತಾರ, ನಿಮ್ಮ ಚಾಕ್ರಿ ಬೇರೆ ತಿಳ್ಕೊಡ್ರಿ, ಕೂಡ್ತಾರ. ಏ ಅವ್ರು ನಾಳೆ ಹೇಳ್ತಾರೆ ಮಾತಾಡ್ಕೊಂಡ ಮುಖ್ಯಮಂತ್ರಿ ವ್ಯವಹಾರ
ಶಾಂತ ಆಗ್ರಿ, ಶಾಂತ ಆಗ್ರಿ. ಮಳೆ ಅಂದ್ರೆ ಹಜಾರ್ ಮಾತಾಡ್ತಾರ ಬಿಡ್ರಿ, ಅವ್ರ ರಾಜಕೀಯ ತಲೆ
ಏ ತಮ್ಮ ಕೂಡ್ರಿ. ಏ ಸರ್ಕಾರದ ಪ್ರತಿನಿಧಿ ವ್ಯವಹಾರಗಳದಾವ ಏನ ಏನ್ ಏನಾತಂಗ ಬಾಯಿ ಏನ ಕೊಡ್ತೈತಿ? ಹಂಗೆಲ್ಲಾರು ಮನುಷ್ಯ ಬಂದಂಗ ಮಾತಾಡೋ ವ್ಯವಹಾರ ಅಲ್ಲ. ದಯವಿಟ್ಟು ಕೂಡ್ರಿ ತೆಳಗ. ನಾಳೆ ಕೇಳಿ ತಿಳ್ಕೊಡ್ರಿ. ಯಾವ ಕೇಳೋದು ನಿಮ್ಗ? ಯಾರ ಸಂಬಂಧ ಏನು ನಾವು ಹೋಗಂಗಿಲ್ಲ ಅಂತ ಹೇಳ್ತೀರ, ಕೂಡು ತೆಳಗ.
ಏ ಗಟ್ಟಿ ಆಗ್ರಿ ತಮ್ಮ, ಕೆಳಗ್ ಕೂಡ್ರಿ. ಅವ್ರು ಆದ್ರ ಬಿಡ್ರಿ, ಅವ್ರು ಕೂಡ್ರಿ ಕೆಳಗ. ಈಗ ಹುಲಜಂತಿ ಮಾಳಿಂಗರಾಯ್ ಮಹಾರಾಜರು ಬಂದಾರ, ಅವ್ರು ಮಾತಾಡ್ತಾರ. ಅವ್ರ ಮಾತು ಕೇಳಿ ಕಾರ್ಯಕ್ರಮ ಮುಗಿಸೋಣ, ಎಲ್ಲ ಶಾಂತ ಕೊಡ್ರಿ. ಒಂದ್ ಹತ್ತು ನಿಮಿಷ ಮಾತಾಡ್ತಾರ, ಎಲ್ಲರೂ ಶಾಂತ ಆಗ್ರಿ. ಮಾಳಿಂಗರಾಯ್ ಮಹಾರಾಜರು ಮಾತಾಡ್ತಾರ, ಒಂದ್ ಹತ್ತು ನಿಮಿಷ ಶಾಂತ ಆಗ್ರಿ ಎಲ್ಲರೂ. ಹತ್ತು ನಿಮಿಷ ಅಲ್ಲೇ ಶಾಂತ ಆಗ್ರಿ.
ಸರ್ಕಾರದ ಕಡೆಯಿಂದ ಭರವಸೆ ಮಾತು ಅಷ್ಟೇ.
ಎಲ್ಲಿ ನಿಂತಾರ ಅಲ್ಲೇ ನಿಲ್ರಿ, ಏನ್ ಗಡ್ಬಡಿ ಬೇಡ, ಎಲ್ಲಿ ನಿಂತಾರ ಅಲ್ಲೇ ನಿಲ್ರಿ.
ಯಾಕಂದ್ರೆ ನಾಳೆ ಏನನ್ನೋದನ್ನ ಮುಖ್ಯಮಂತ್ರಿ ಅವರ ಜೊತೆಗೆ ಚರ್ಚೆ ಮಾಡಿ ಹೇಳ್ತೀನಿ ಅನ್ನುವಂಥದ್ದು ಎಚ್ ಕೆ ಪಾಟೀಲ್ ಅವರ ಮಾತಾಗಿತ್ತು.
ಹುಲಜಂತಿ ಮಠದಿಂದ ಬಂದಿರತಕ್ಕಂತ ಮಹಾರಾಷ್ಟ್ರದ ಹುಲಜಂತಿ ಕ್ಷೇತ್ರದ ಭಂಡಾರದ ಒಡೆಯರಾಗಿರ್ತಕ್ಕಂಥ ಆತ್ಮೀಯ ಪರಂಪೂಜ್ಯರು ಹುಲಜಂತಿ ಮಾಳಿಂಗರಾಯ ಮಹಾರಾಜರು ಬಂದಾರ.
ಒಟ್ಟಾರೆಯಾಗಿ ಆ ಏನಂದ್ರೆ ಬೆಣ್ಣೆ ಒರೆಸುವಂತ ಕೆಲಸ ನಡೆದಿರುವಂತದ್ದು ಅಷ್ಟೇ.
ಜೋರಾದ ಚಪ್ಪಾಳೆ ಸ್ವಾಗತ ಮಾಡ್ಕೋರಿ. ಅವರೊಂದು ಹತ್ತು ನಿಮಿಷ ಆಶೀರ್ವಚನ ಮಾಡ್ತಾರ, ಶಾಂತ ರೀತಿ ಕೇಳ್ರಿ ಎಲ್ಲರೂ. ಆಮೇಲೆ ಪ್ರಸಾದಕ್ಕೆ ಹೋಗ್ತೀರಿ. ಅಜರ ಮುತ್ತಪ್ಪ ನೀನು ಐದು ನಿಮಿಷ, ಮುತ್ತಪ್ಪ ಐದು ನಿಮಿಷ. ಏ ಎಲ್ಲರೂ ಶಾಂತ ಆಗ್ರಿ, ಶಾಂತ ಆಗ್ರಿ, ಶಾಂತ.
ಸುದ್ದಿ ಪಾಯಿಂಟ್ ಭಗತ್ ಸಿಂಗ್ ಎದ್ದಪ್ಪ ಕ್ರಾಂತಿನ ಭಗತ್ ಸಿಂಗ್ ಬಾವುಟ ತಗೊಂಡ್ ಬಂದ್ರು.
ಇನ್ಕುಲಾಬ್ ಜಿಂದಾಬಾದ್. ಚಾಲೂ ಮಾಡ್ರಿ ಅವ್ರಿಗೆ. ಕ್ರಾಂತಿ ಆಗ್ಲಾರ್ದ ನ್ಯಾಯ ಸಿಗುದಿಲ್ಲ. ಹಾ? ಮತ್ತ ಜನರಿಗೆ ಗೊತ್ತಾಯ್ತ ಅದು ಸರ್ಕಾರಕ್ಕೆ ಅಲ್ರಿ. ಏನ್ ಒಂದ್ ಸಂದೇಶ ಅದ್ರದ್ದು ಏನ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಒಂದ್ ಹತ್ತು ನಿಮಿಷ ವೇದಿಕೆಗೆ ಬಂಡಾರ.
ಭಗತ್ ಸಿಂಗ್ ತಗೋರಿ.
ಏ ಏ ತಮ್ಮ, ಏ ಏ ತಮ್ಮ ಕುತ್ಕೋರು ಕುತ್ಕೋರು. ಹಲೋ ಹಲೋ ವಿನಂತಿ ಮಾಡಿ. ಏ ತಮ್ಮ ಸೆಲ್ ಹೋಗ್ಯಾವ ನೋಡ, ಏ ತಮ್ಮ ಸೆಲ್ ತಗೊಂಬರ್ರಿ, ಸೆಲ್ ಹೋಗ್ಯಾವು.
ಈ ಕಡೆ ಬಾ, ಈ ಕಡೆ ಧ್ವಜ ತಗೊಂಡ್ ಈ ಕಡೆ ಬಾ.
ಹಲೋ ಹಲೋ ಏ ಎಲ್ಲರೂ ಒಂದ್ ನಿಮಿಷ ಒಂದ್ ನಿಮಿಷ. ಭಗತ್ ಸಿಂಗ್ ಏ ಸೌಂಡ್ ಇಡ ತಮ್ಮ, ಏ ಸೌಂಡ್ ಇಡ ಸ್ವಲ್ಪ, ಸೌಂಡ್ ಸೌಂಡ್ ಸೌಂಡ್. ಹಲೋ ಹಲೋ ಈ ಸೌಂಡ್ ಹಚ್ಚರು. ಏ ನಿಮ್ಮ ಕರ್ನಾಟಕ ರಾಜ್ಯ ರೈತ ಕರ್ನಾಟಕ ರಾಜ್ಯ ಸಂಘ ಹೋರಾಟ ವೇದಿಕೆಗೆ ಭಗತ್ ಸಿಂಗ್ ಸಂಘಟನೆಯವರ.
ಏ ಏ ಶಾಂತಿ ಸ್ವಲ್ಪ ಶಾಂತ ನೋಡ್ರಿ, ಆ ಮೀಡಿಯಾದವ್ರು ಹೋಗಾಕ ಅವಕಾಶ ಬಿಡ್ರಿ, ಯಾರು ಹೋಗ್ತಾರ ಅವ್ರು ಅಂದ್ರೆ ಶಾಂತಿ ಇರ್ಲ, ಹಂಗ್ಯಾಕ್ ಹೇಳ್ತಾರ? ನಾಳೆ ಏನು ನಾಳೆ ಕಾರ್ಯಕ್ರಮ ಇತ್ತು, ಮೂರು ಕೂಡ ಅಜ್ಜ ಕೂಡ ನಾಳೆ ಹತ್ತು ಸಾವಿರ ಮಂದಿ ಕರ್ಕೊಂಡ್ ಬರತ್ತೇನೆ, ಮೂರು ಕೂಡ ಅಜ್ಜ ಬರತ್ತಾರ ನಾಳೆ ನಾವೇ ಬರಬೇಕ. ನೀವು ರೆಡಿ ಆಗೋದು ಏನು ಹೇಳ್ತೇನೆ ಕೇಳು. ಏಳು ಏಳು ತಾರೀಕು ಐವತ್ತು ಲಕ್ಷ ಜನ ರಾಜ್ಯದಾಗ ಹೆದ್ದಾರಿಗೆ ಬಂದಾಗ ಉದ್ಧಾರ ಆಗವ್ರ. ತಲೆ ಕೆಡಿಸ್ಕೊಳ್ರಿ, ಅದಕ್ಕೆ ರೆಡಿ ಆಗ್ರಿ. ಬರ್ರಿ, ಭಗತ್ ಸಿಂಗ್ ಸೇವನವರು ಸುಮಾರು ಒಂದು ಐವತ್ತು ಜನ ಬಂದವರು, ಅವ್ರು ಜೋರಾಗಿ ಚಪ್ಪಾಳೆ ಬಾರಿಸ್ರಿ. ಇಪ್ಪತ್ತು ಗಂಟೆ ಬಂದ ಜೋರಾಗಿ.